ಹತ್ತು ಅವತಾರ ಭಗವಾನನಿ ಮುತ್ತಿನಾರೂತಿ ಬೆಳಗುವೆನಾ, ಬಾಳು ಬೆಳಗಿಸು ಬಾ ದೇವನೇ, ಭಕ್ತರನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನಿ ಮುತ್ತಿನಾರೂತಿ ಬೆಳಗುವೆನಾ, ಬಾಳು ಬೆಳಗಿಸು ಬಾ ದೇವನೇ, ಭಕ್ತರನುದ್ಧರಿಸೋ ಪರಮಾತ್ಮನೇ. ಹತ್ತು ಅವತಾರ ಭಗವಾನನೇ. ಈ ಜಗದೊಡೆಯನೇ ನಿತ್ಯ ಪೂಜಿಸುವೆನಾ, ವರ ಕೇಳೋ ಪ್ರಭು ವರ ಬೇಡುವೆನಾ. ಆ ಓ, ಈ ಜಗದೊಡೆಯನೇ ನಿತ್ಯ ಪೂಜಿಸುವೆನಾ, ವರ ಕೇಳೋ ಪ್ರಭು ವರ ಬೇಡುವೆನಾ. ಹತ್ತು ಅವತಾರ ಭಗವಾನನೇ ಮುತ್ತಿನಾರೂತಿ ಬೆಳಗುವೆನಾ, ಬಾಳು ಬೆಳಗಿಸುವ ದೇವನೇ, ಭಕ್ತರನುದ್ಧರಿಸೋ ಪರಮಾತ್ಮನೇ. ಈ ಜಗದೊಡೆಯನೇ ನಿತ್ಯ ಪೂಜಿಸುವೆನಾ, ವರ ಕೇಳೋ ಪ್ರಭು ವರ ಬೇಡುವೆನಾ. ಆ ಓ, ಈ ಜಗದೊಡೆಯನೇ ನಿತ್ಯ ಪೂಜಿಸುವೆನಾ, ವರ ಕೇಳೋ ಪ್ರಭು ವರ ಬೇಡುವೆನಾ. ಹತ್ತು ಅವತಾರ ಭಗವಾನನೇ ಮುತ್ತಿನಾರೂತಿ ಬೆಳಗುವೆನಾ, ಬಾಳು ಬೆಳಗಿಸು ಬಾದೇವನೇ, ಭಕ್ತರನುದ್ಧರಿಸು ಪರಮಾತ್ಮನೇ, ಭಕ್ತರನುದ್ಧರಿಸು ಪರಮಾತ್ಮನೇ, ಭಕ್ತರನುದ್ಧರಿಸು ಪರಮಾತ್ಮನೇ. ತಂದೆ ರೇವಣ ಸಿದ್ದೇಶ್ವರ, ನೋಡ್ದೆ ಈ ನನ್ನ ಕಾಯಕವನ್ನು. ಹುಟ್ಟುತ್ತಲೇ ತಂದೆ ತಾಯಿನ ಕಳೆದುಕೊಂಡೆ. ಈ ನನ್ನ ಕಷ್ಟ ನೋಡ್ಲಾರ್ದೆ ನನ್ನ ಮಾವ ತನ್ನ ಮನೆಗೆ ಕರೆತಂದ್ರು. ಅಷ್ಟೇ ಅಲ್ಲದೆ ಕಷ್ಟಪಟ್ಟು ನನ್ನನ್ನು ದೊಡ್ಡವಳನ್ನಾಗಿ ಮಾಡಿದ್ರು. ಅಷ್ಟೇ ಅಲ್ಲ, ಪದವಿ ಮಾಡಿದ್ರು. ಕಾಲೇಜ್ ಕಲಿಸಿ ಇಷ್ಟೆಲ್ಲ ವಿದ್ಯಾವಂತಳನ್ನಾಗಿ ಮಾಡಿದ್ರು. ಆದರೆ ಆ ನನ್ನ ಮಾವನಿಗೆ ಯಾವ ತೊಂದರೆ ಆಗದಂತೆ ನೀನೇ ಕಾಪಾಡಪ್ಪ, ನೀನೇ ಕಾಪಾಡು.
ಏನಮ್ಮ ಕಲ್ಪ, ಏಕೆ ದುಃಖಿಸ್ತಿರುವೆ? ಏನಾಗಿದೆ ನಿನಗೆ? ಏನಾದರೂ ನಿನ್ನ ತಂದೆ ತಾಯಿ ನೆನಪಾಗಿದ್ದಾರ?
ಹಾಗೇನಿಲ್ಲ ಮಾವ, ತಂದೆ ತಾಯಿ ತೀರ್ಕೊಂಡ್ರೆ ಏನಾಯ್ತು? ತಂದೆ ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ಕೊಟ್ಟು ನೀವು ನನಗೆ ಬೆಳೆಸಿದ್ದೀರಾ. ಹಾಗಿರುವಾಗ ನನ್ನ ತಂದೆ ತಾಯಿ ನನಗೆ ಯಾವತ್ತೂ ನೆನಪಾಗೇ ಇಲ್ಲ.
ಹಾಗಾದರೆ ಆ ನಿನ್ನ ಅಂದದ ಗುಡಿಯಲ್ಲಿ ಸುಗಂಧವಾದ ವನದಲ್ಲಿ ವಾಸವಾಗಿ ಕುಳಿತಿರುವ ಆ ವಾರಿಸಿದ್ದೇಶ್ವರನಲ್ಲಿ ನೀ ಏನೆಂದು ಬೇಡಿಕೊಂಡೆಮ್ಮ? ಹೇಳಮ್ಮ, ಹೇಳು.
ಮನಸ್ಸಿನಲ್ಲಿ ಸಿಟ್ಟಿರದೆ ಹಾಗೆ ನೋವಿರದೆ ಈ ನನ್ನ ಮನೆಯನ್ನು ಕಾಪಾಡು ತಾಯಿ ಅಂತ ಬೇಡಿಕೊಂಡೆ ಮಾವ.
ಹೌದಮ್ಮ, ಹೌದಮ್ಮ, ಮನುಷ್ಯನ ಊರಿನಲ್ಲಿ ಕನಿಷ್ಠನ ಮನೆಯ ಕಟ್ಟಿ ಅದೇ ಊರಿನಲ್ಲಿ ನೂರಾರು ವರ್ಷ ಬದುಕಿ ಬಾಳಬೇಕೆಂಬ ನಮ್ಮ ಕುಟುಂಬ. ಆದರೆ
ಮತ್ತೇನು ಮಾವ, ಆದರೆಂಬ ತೊದಲ ನುಡಿಯನ್ನು ಆಡ್ತಾ ಇದ್ರಲ್ಲ, ಏನಾಯ್ತು?
ಹೌದಮ್ಮ, ತೊದಲು ನುಡಿಯುವಂತ ಘಟನೆ ನಮ್ಮ ಕುಟುಂಬದಲ್ಲಿ ನಡೆದಿದೆ. ಈ ಘಟನೆಗೆ ನನ್ನ ಜೀವನವನ್ನು ಕರಗಸದಂತೆ ಕೊರೆಯುತ್ತಿದೆ ಅಮ್ಮ, ಕೊರೆಯುತ್ತಿದೆ. ಅದನ್ನು ಮರೆತಿನಂದರೂ ನೆನಪಿಸಿಕೊಂಡರೆ ಕೊರೆಯುತ್ತಿದೆ ಅಮ್ಮ, ಕೊರೆಯುತ್ತಿದೆ.
ಇದೇನು ಮಾವ, ಈ ಕುಟುಂಬದಲ್ಲಿ ಸಂತೋಷದಲ್ಲಿ ನಾನು ಭಾಗಿಯಾಗಿದ್ದೇನೆ, ಹಾಗೆ ದುಃಖದಲ್ಲಿ ಕೂಡ ನಾನು ಭಾಗಿಯಾಗ್ತೀನಿ. ಹೇಳಿ ಮಾವ, ಅದೇನಾಯ್ತು ಅಂತ.
ಹೇಳ್ತೀನಮ್ಮ, ಹೇಳುತ್ತೇನೆ. ನಿನಗಲ್ಲದೆ ಇನ್ಯಾರು ಮುಂದೆ ಹೇಳಲಿ. ನೀನು ಚಿಕ್ಕವಳಿರುವಾಗ ನಿನ್ನ ತಂದೆ ತಾಯಿ ನನ್ನಿಂದ ಒಂದು ವಚನ ತೆಗೆದುಕೊಂಡಿದ್ದಾರಮ್ಮ.
ಮಾವ, ಅದೇನದು?
ನನ್ನ ತಮ್ಮನಾದ ರಮೇಶನಿಗೆ ನಿನ್ನ ಕೊಟ್ಟು ಮದುವೆ ಮಾಡ್ತೇನೆಂದು ಮಾತು ಕೊಟ್ಟಿದ್ದೇನೆ. ಆದರೆ ಆ ಘೋರ ಶನಿ ಮಾಡುವ ಹೊಡೆತಕ್ಕೆ ಸಿಕ್ಕು ಇದೊಂದು ಮಾತು ನೆರವೇರದೆ ಮುಂದುಳಿತಲ್ಲ.
ಮಾವ, ಇದನ್ನೇನು ಹೇಳ್ತಾ ಇದ್ರೆ ನೀವು? ನಿಮ್ಗಿರೋದು ಸುರೇಶ್ ಹಾಗೂ ಪ್ರಕಾಶ್, ಇವರಿಬ್ರು ತಮ್ಮಲ್ಲವೇ? ಮತ್ತಿನ್ನೊಬ್ಬ ತಮ್ಮ ಯಾರು? ಈ ರಮೇಶನವರು?
ಅದೊಂದು ದೊಡ್ಡ ಕಥೆ ಅಮ್ಮ, ಅದನ್ನು ನೆನಪಿಸಿಕೊಂಡರೆ ನನ್ನ ಶರೀರವೇ ಕಪಿಸಿ ಕಡುಗುತ್ತದೆ.
ಇಂಥ ಘಟನೆ ನಮ್ಮ ಜೀವನದಲ್ಲಿ ನಡೆದಿದೆ ಅಮ್ಮ, ನಡೆದಿದೆ.
ನೋಡಿ ಮಾವ, ಅದೇನಾಯ್ತು ಅಂತ ನನ್ನ ಮುಂದೆ ಹೇಳಿ, ನಾನು ತಿಳಿದುಕೊಳ್ಳಲೇಬೇಕು.
20 ವರ್ಷಗಳ ಹಿಂದೆ ಸಂತೋಷ ತುಂಬಿದ ನಮ್ಮದೊಂದು ಸಂಸಾರ. ನನ್ನ ತಂದೆ ತಾಯಿ, ನಾನು, ನನ್ನ ತಮ್ಮಂದಿರು, 3 ಜನ ಸಂತೋಷ ತುಂಬಿದ ಸಂಸಾರ. ಇದನ್ನು ಕಂಡು ಯಾವ ದೇವರಿಗೆ ಹೊಚ್ಚಿ ಕೆಟ್ಟ ಬಿದ್ದಿತ್ತು. ಒಂದು ದೀಪಾವಳಿಯ ದಿನ ಒಂದು ದಿನ ಇದ್ದಕ್ಕಿದ್ದಂತೆ ಬೆಂಕಿ ಆವರಿಸಿಕೊಂಡಿತ್ತು. ಅದೇ ಸಮಯದಲ್ಲಿ ಸುರೇಶ ಮತ್ತು ಪ್ರಕಾಶ ಪಟಾಕಿ ಹೊಡೆಯಲು ಹೊರಗೆ ಹೋಗಿದ್ದೇವೆ. ಜ್ವಾಲೆಯಾಗಿ ಪ್ರಜ್ವಲಿಸಿದ ಬೆಂಕಿಯಿಂದ ಕಿನಾಲದೊಂದಿಗೆ ನನ್ನ ಮಣಿ ಸುಟ್ಟು ಭಸ್ಮವಾಯಿತಮ್ಮ. ನಂತರ ಬಂದು ನೋಡಿದರೆ ಅರ್ಧ ಮುರ್ಧ ಬೆಂದ ನನ್ನ ತಂದೆ ತಾಯಿ ಶವ ದೊರೆತು ಹೊರತು ತೊಟ್ಟಿಲ್ಲದಲ್ಲಿ ಮಲಗಿರುವ ನನ್ನ ಪುಟ್ಟ ರಮೇಶನ ಶಿವ ಸಿಗಲಿಲ್ಲಮ್ಮ, ಸಿಗಲಿಲ್ಲ. ಈಗ ಅವನು ಎಲ್ಲಿರುವನು, ಹೇಗಿರುವನು, ಬದುಕಿದ್ದಾನೋ ಇಲ್ಲೋ ಒಂದು ತಿಳಿಯದಾಗಿದೆ ಕಲ್ಪನಾ, ತಿಳಿಯದಾಗಿದೆ.
ಮಾವ ಹಾಗನ್ಬೇಡಿ ಮಾವ, ಹಾಗನ್ಬೇಡಿ. ನೋಡಿ, ರಮೇಶ್ ಮಾವನೇ ನನ್ನ ಪತಿ ಆಗ್ಬೇಕು ಅಂತ ಆ ದೇವರನ್ನ ಹಣೆಬರದಲ್ಲಿ ಬರುವಾಗ ಯಾರಿಂದಲೂ ತಪ್ಪಿಸೋದಕ್ಕೆ ಸಾಧ್ಯವಿಲ್ಲ. ಆಗೋ ಅಲ್ಲಿ ನೋಡಿ, ಸುರೇಶ್ ಭಾವನೆ ಬರ್ತಿದ್ದಾನೆ. ಏನ್ ಮಾವ, ಪರೀಕ್ಷೆ ಚೆನ್ನಾಗಾಯ್ತಾ?
ಏನಮ್ಮ ನೀನು ಹೇಗೆ ಕೇಳುತ್ತೀರಿ? 100ಕ್ಕೊಬ್ಬ ನೀತಿವಂತ, 1000ಕ್ಕೊಬ್ಬ ಸತ್ಯವಂತ, ಲಕ್ಷಕ್ಕೊಬ್ಬ ಲಕ್ಷ್ಮೀವಂತ, ಕೋಟಿಗೊಬ್ಬ ಧ್ಯಾನವಂತ ಎಂದು ಈ ಕೋಟಿ ಜನದಲ್ಲಿ ಪ್ರಮುಖ ನೆನೆಸುವವನು ಈ ಬೀರಣ್ಣನ ತಮ್ಮನಲ್ಲವೇ?
ಹೌದಣ್ಣ, ಪೂಜಿಸುವ ಪುಷ್ಪಕ್ಕಿಂತ, ಆರಾಧಿಸುವ ದೇವರಿಗಿಂತ, ನೀವು ಗಳಿಸಿದ ಹಣಕ್ಕಿಂತ ನನ್ನ ಮೇಲಿಟ್ಟಿರೋ ನಂಬಿಕೆಯನ್ನು ನನ್ನ ಜೀವನವನ್ನು ಒತ್ತೆ ಇಟ್ಟಾದರೂ ಈಡೇರಿಸುತ್ತೇನೆ, ಈಡೇರಿಸುತ್ತೇನೆ. ಇದು ನಿಮ್ಮ ಪಾದದ ನನಗೆ ಸತ್ಯನ ಸತ್ಯ. ಅಣ್ಣ, ಪ್ರಕಾಶನ ಎಲ್ಲಿ ಹೋಗಿದ್ದಾನೆ? ನನ್ನ ಧ್ವನಿ ಕೇಳಿದರೆ ಸಾಕು ಓಡಿ ಓಡಿ ಬರ್ತಿದ್ದೆ. ನನ್ನನ್ನ ಎಲ್ಲಿಯೂ ಕಾಣಿಸ್ತಾ ಇಲ್ಲ.
ಆಗೋ ಅಲ್ಲಿ ನೋಡಿ, ಪ್ರಕಾಶ್ ಮಾವ ಇಲ್ಲೇ ಬಂದೇ ಬಿಟ್ರು.
ಮತ್ತೇನು ಪ್ರಕಾಶ, ಎಲ್ಲಿಗೆ ಹೋಗಿದ್ದೆ?
ಅಣ್ಣ, ನಾನು ನಿನ್ನೆ ಹೊಲದಲ್ಲಿ ಸ್ವಲ್ಪ ಬಿತ್ತದನ್ನು ಬಿಟ್ಟು ಬಂದಿದ್ದೆ, ಅದಕ್ಕಾಗಿ ಅದನ್ನು ಬಿತ್ತಿ ಈಗ ತಾನೇ ಬಂದೆ ಅಣ್ಣ.
ಶಬ್ಬಾಷ್ ಪ್ರಕಾಶ, ಶಬ್ಬಾಷ್. ಆ ಭೂತಾಯಿಯಲ್ಲಿ ಭಕ್ತಿ ಇಟ್ಟು ದುಡಿದರೆ ಆ ಭೂತಾಯಿ ಹಿಂದಿಲ್ಲ ನಾಳೆ ನಿನ್ನ ಮನಸ್ಸಿಗೆ ಒಳ್ಳೆ ಫಲ ಕೊಟ್ಟೇ ಕೊಡ್ತಾಳೆ, ಕೊಟ್ಟೇ ಕೊಡ್ತಾಳೆ.
ಹೌದಣ್ಣ, ನಮ್ಮ ಕಾಲೇಜಿನಲ್ಲಿ ನಮ್ಮ ಗುರುಗಳು ಒಂದು ಮಾತು ಹೇಳಿದರು, ಭೂಮಿಗೆ ಬಿದ್ದ ಬೀಜ ಎದೆಗೆ ನಾಟಿದ ಅಕ್ಷರ ಒಂದಲ್ಲ ಒಂದು ದಿನ ಒಳ್ಳೆಯ ಫಲ ಕೊಟ್ಟು ಕೊಡುತ್ತೆ ಒಂದು. ಅದನ್ನು ಇದಕ್ಕೆ ಹೇಳಿರಬಹುದು.
ಹಾ ತಮ್ಮ ಸುರೇಶ, ಯಾವಾಗ ಬಂದೆ? ಪರೀಕ್ಷೆ ಚೆನ್ನಾಗಿ ಬರೀತಾನೆ?
ಹಾ, ಈಗ ತಾನೇ ಬಂದೇನ. ಪರೀಕ್ಷೆ ಕೂಡ ತುಂಬಾ ಚೆನ್ನಾಗಿ ಬರೆದಿದ್ದೇನೆ.
ಬರೀಬೇಕು ತಮ್ಮ, ಚೆನ್ನಾಗಿ ಪರೀಕ್ಷೆ ಬರೀಬೇಕು. ರೈತ ರೈತ ಪೂಜೆ ಪುರಸ್ಕಾರ ಮಾಡಿ ಭೂಮಿಯನ್ನು ಪೂಜೆ ಮಾಡಿ ಬೆಳೆಯನ್ನು ಬೆಳಿಬೇಕಂತ ಗಳಿಸಿದ ಫಸಲನ್ನು ಬೆಳೆದು ಅದೇ ಬೆಳೆದ ಬೆಳೆಯನ್ನು ಮಾರ್ಕೆಟ್ಗೆ ತೆಗೆದುಕೊಂಡು ಹೋದಾಗ ಮಾರ್ಕೆಟದಲ್ಲಿ ಆತನಿಗೆ ಒಂದು ಪಟ್ಟು ಬೆಲೆ ಸಿಗುತ್ತದೆ, ನಂತರ ದಲ್ಲಾಳಿಗಳಿಗೆ ಮೂರು ಪಟ್ಟು ಸಿಗುತ್ತದೆ. ಅದಕ್ಕಾಗಿ ರೈತ ಬೇಸತ್ತು ಬೆಳೆದ ಬೆಳೆಯನ್ನು ಅಲ್ಲೇ ಬಿಟ್ಟು ಮನೆಗೆ ಬರುವ ಸ್ಥಿತಿ ಬಂದಂತಾಗಿದೆ ತಮ್ಮ, ಮನೆಗೆ ಬರುವಂತ ಸ್ಥಿತಿಯಾಗಿದೆ. ಅದಕ್ಕಾಗಿ ನೀನೊಂದು ಸರ್ಕಾರಿ ನೌಕರಿ ಸೇರಿದರೆ ನಾವೆಲ್ಲರೂ ಸುಖದಿಂದ ಬಾಳಬೇಕೆಂಬುದು ನನ್ನ ಆಸೆಪ್ಪ. ಸುಖದಿಂದ ನಾವೆಲ್ಲರೂ ಬಾಳಬೇಕೆಂಬುದು ನನ್ನ ಆಸೆ.
ಹೌದಣ್ಣ, ನೀವು
ಹೌದಪ್ಪ ಸುರೇಶ, ನಿನ್ನ ಅಣ್ಣ ಹೇಳುವ ಮಾತಿನಲ್ಲಿ ಸತ್ಯ ಅಡಕವಾಗಿದೆ.
ನಿಮ್ಮ ಮಾತು ನಿಜವಣ್ಣ. ಆದರೆ ಭ್ರಷ್ಟ ರಾಜಕಾರಣಿ ತುಂಬಿಕೊಂಡಿರುವ ಈ ದೇಶದಲ್ಲಿ ಒಳ್ಳೆಯ ಅಂಕಗಳು, ಒಂದು ಸರ್ಕಾರಿ ನೌಕರಿ ಸಿಗಬೇಕಾದರೂ ಲಂಚ, ಒಂದು ಖಾಸಗಿ ನೌಕರಿ ಸಿಗಬೇಕಾದರೂ ಲಂಚ, ಲಂಚ ಎಂಬ ಕುದುರೆ ಏರಿ ಮೆರೆಯುತ್ತಿರುವ ಭ್ರಷ್ಟ ರಾಜಕಾರಣಿಗಳಿಂದಾಗಿ ಒಳ್ಳೆಯ ಅಂಕ ಗಳಿಸಿದ ಉದ್ಯೋಗಾರ್ಥಿಯು ಕೂಡ ಉದ್ಯೋಗ ವಂಚಿತನಾಗಿದ್ದೇನೆ. ಇದರಿಂದಾಗಿ ನಮ್ಮ ದೇಶದ ಬುದ್ಧಿವಂತ ಯುವಕರೆಲ್ಲ ವಿದೇಶದ ಪಾಲಾಗುತ್ತಿದ್ದಾರೆ, ನಾವು ವಿದೇಶದ ಪಾಲಾಗುತ್ತಿದ್ದಾರೆ.
ಹೌದು ಮಾವ, ಸುರೇಶ್ ಮಾವ ಹೇಳುದು ಅಕ್ಷರ ಸಹ ಸತ್ಯ.
ಸುರೇಶ, ಇನ್ನು ನಿನ್ನ ಎಜುಕೇಶನ್ ಮುಗಿಯಬೇಕಾದ್ರೆ ಎಷ್ಟು ದಿನ ಬೇಕಪ್ಪ?
ಯಾಕಣ್ಣ ಈ ರೀತಿ ಹೇಳ್ತಿರುವೆ? ನನ್ನ ವಿದ್ಯಾಭ್ಯಾಸ ನಿಮಗೇನಾದ್ರು ಭಾರವಾಯ್ತಿ? ಹಾಗಿದ್ದರೆ ಹೇಳಿಬಿಡಣ, ನಾನು ಕೂಡ ಪ್ರಕಾಶ ನನ್ನ ಜೊತೆ ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತೇನೆ.
ಹಾಗೇನಿಲ್ಲ ಸುರೇಶ, ಆದಷ್ಟು ಬೇಗ ನಿಮ್ಮ ಮದುವೆ ಮಾಡಬೇಕಾಗಿದೆ, ಅದಕ್ಕೆ ಕೇಳಿದೆ.
ಅಣ್ಣ, ಮೊದಲು ನನ್ನ ಮುದ್ದಾದ ಸೊಸೆಯ ಕಲ್ಪನಾ ಮದುವೆ, ನಂತರ ನಮ್ಮೆಲ್ಲರೂ ಮದುವೆ.
ಏನ್ ಮಾವ ಮಾತನಾಡ್ತಾ ಹೀಗೆ ನಿಲ್ತ್ರೋ ಅಥವಾ ಊಟ ಅದು ಮಾಡ್ತಿರೋ?
ಅತ್ತಿಗೆ, ಅದಕ್ಕೂ ಮುಂಚೆ ನಿನ್ನ ಮಧುರ ಕಂಠದ ಇಂಪಾಗೈತೆ ಹಾಡಮ್ಮ.
ಆಗ್ಲಿ, ಎಲ್ರು ಸೇರಿ ಹಾಡಿ ಕುಣಿಯೋಣ.
ಕೂಡಿ ಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ಎಂದು ನಂದಾದೀಪ, ಹಸಿದಾಗ ಅನ್ನ ದಣಿದಾಗ ನೀರು ಕೊಡದಿದ್ದ ಮೇಲೆ ಚಂದವೋ ಈ ಚಂದವೋ, ಮನಸ್ಸಿದ್ದು ಪ್ರೀತಿ ಕೈಯಿದ್ದು ದಾನ ಕೊಡದಿದ್ದ ಮೇಲೆ ಈ ಚಂದವೋ ಈ ಚಂದವೋ, ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿನ್ನದೇ ಇದ್ರೆ ಈ ಚಂದವೋ ಈ ಚಂದವೋ.
ಕೊಡದಿದ್ದ ಮೇಲೆ ಚಂದವು ಚಂದವು.
ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣವೇ?
ಆಯ್ತು ನಡಿ.
ಎಲ್ಲರೂ ಸೇರಿ ಊಟ ಮಾಡಿ.